ಏನಿದು ಇಷ್ಟೊಂದು ಚೀಲನ ತೊಳೆದಾಕಿದ್ದೀರಲ್ಲ?
ಇದು ಕಾಫಿ ತೋಟಕ್ಕೆ ಗೊಬ್ಬರ ಹಾಕಿರೋದು. ಅದನ್ನು ತೊಳೆದು ಇಡಬೇಕು, ಇಲ್ಲ ನೆಕ್ಸ್ಟ್ ಹಣ್ಣು ಕುಯ್ಬೇಕೈತೆ ಕಷ್ಟ ಆಗುತ್ತೆ. ಚೆನ್ನಾಗಿ ಕ್ಲೀನಾಗಿ ತೊಳೆದು ಹಾಕಿದರೆ ನೆಕ್ಸ್ಟ್ ಒಂದು ವರ್ಷ ಎರಡು ವರ್ಷ ಬಳಕೆ ಮಾಡ್ಕೋಬೋದು. ಅದಕ್ಕೋಸ್ಕರ ಇವು ತೊಳೆದು ಹಾಕಿದ್ದೀವಿ.
ಅಂದರೆ ಈ ಚೀಲಗಳನ್ನು ಮರುಬಳಕೆ ಮಾಡ್ತಿದ್ದೀರಾ?
ಹಾಂ, ಕಾಫಿ ತೋಟಕ್ಕೆ ಅದು ರೋಗಸ್ಟಾನ ಅರೇಬಿಕಾ ಕಾಫಿ ಅಡಿಕೆನೂ ಹಾಕ್ಬೋದು ಅಷ್ಟಕ್ಕೆ. ಹ್ಞೂ,
ಅಂದರೆ ಈ ಚೀಲಗಳನ್ನು ಮರುಬಳಕೆ ಮಾಡ್ಕೊತಿದ್ದೀರಾ?
ಹಾಂ, ಮರಕ್ಕೆ ಬಳಕೆ ಮಾಡ್ಕೋಬೋದು ಇದನ್ನು.
ಏನಿದು ಕಲರ್ ಕಲರ್ ಚೀಲ ಒಣಗಾಕಿದ್ದೀರಲ್ಲ, ಏನು ಎಕ್ಸ್ಪ್ಲೈನ್ ಮಾಡಿ.
ಇದನ್ನು ಇದು ಇಪ್ಪತ್ತು ಇಪ್ಪತ್ತು ಅಂತೇಳಿ, ಇದು ಗೊಬ್ಬರ ಗೊಬ್ಬರದ ಹೆಸರು ಇಪ್ಪತ್ತು ಇಪ್ಪತ್ತು ಅಂತೇಳಿ, ಇದು ಡಿ ಎ ಪಿ ಅಂತೇಳಿ, ಇದು ಯೂರಿಯಾ ಅಂತೇಳಿ, ಇದು ಪಟಾಸು ಅಂತೇಳಿ ನಾಲ್ಕು ಥರದ್ದು ಕಾಫಿ ತೋಟಕ್ಕೆ ಮಿಕ್ಸ್ ಮಾಡಿ ಹಾಕ್ತಾರೆ ಇಲ್ಲಿ ಮಲೆನಾಡಲ್ಲಿ.
ಗೊಬ್ಬರ, ಗೊಬ್ಬರದ ಹೆಸರು.
ಅದಕ್ಕೋಸ್ಕರಾಗಿ ಈ ನಾಲ್ಕು ಥರದ ಗೊಬ್ಬರ ಹಾಕ್ಬೇಕು. ಅವು ನೆಕ್ಸ್ಟು ಗಿಡನೂ ತಾಕತ್ತಾಗಿರ್ತವೆ, ಫಸಲು ಚೆನ್ನಾಗಿ ಬರುತ್ತೆ, ಇಳುವರಿನೂ ಬರುತ್ತೆ. ಅದಕ್ಕೋಸ್ಕರಾಗಿ ಈ ಗೊಬ್ಬರ ಹಾಕ್ತೀವಿ ನಾವು.